ಧಾರ್ಮಿಕತೆಯಂತೆ ಮಹಾಭಾರತ, ರಾಮಾಯಣ. ಅರೆ ಸ್ವಾಮಿ, ನಿಮಗೆ ಬೇಜಾರಾಗ್ತೀರಿ. ಬಾಬಾ ಸಾಹೇಬರು ಬರ್ದಿದ್ದಾರೆ. ಏನ್ ಬರ್ದಿದ್ದಾರೆ ಅಂತ ಹೇಳಿದ್ರೆ, ಹಿಂದೂ ಧರ್ಮದ ಒಗಟುಗಳು. ಏನು ಒಗಟುಗಳು? ಕುಂತಿಗೆ ಐದು ಜನ ಗಂಡು ಮಕ್ಕಳಂತೆ. ಯಾರು ಬೇಜಾರಿಲ್ಲ ತಾನೆ? ಅಥವಾ ಹಸಿಯವೇ ಆಗತ್ತೆ ನಿಲ್ಲಿಸ್ಬಿಡಿ ಅಂದ್ರೆ ನನಗೂ ಬೇಜಾರು. ಹಾ, ನೀವು ಕೇಳಕ್ಕೆ ಇಷ್ಟ ಆದ್ರೆ ನಾನು ಶುರು ಮಾಡ್ಕೊಳ್ತೀನಿ. ಓಕೆ. ಆಗ ಆ ರಿಡಲ್ಸ್ ಆಫ್ ಹಿಂದೂಯಿಸಮ್ ಅಲ್ಲಿ ಬಾಬಾ ಸಾಹೇಬ್ರೇ ಬರ್ದಿರೋದು, ನಾನೇನು ಸೃಷ್ಟಿ ಇಲ್ಲ ಇದು. ಕುಂತಿಗೆ ಐದು ಮಕ್ಕಳು, ಐದು ಮಕ್ಕಳಿಗೂ ಒಬ್ಬರೇ ಹೆಂಡತಿ. ನಾನ್ ನೋಡಿಲ್ಲ, ಬರ್ಕೊಂಡಿರೋ ಪುರಾಣ ಮಹಾಕಾವ್ಯ, ಮಹಾಭಾರತದ ಮಹಾಕಾವ್ಯದಲ್ಲಿ ಬರ್ಕೊಂಡಿರೋದು. ನಾನು ಅಂತೀನಿ, ನಿಮ್ಮ ಧರ್ಮ ಹಂಗಿದ್ದ ಮೇಲೆ ಧರ್ಮ ಪಾಲನೆ ಮಾಡಿ ಅಂತ ನಾನು ಹೇಳ್ಬೇಕು. ಬುದ್ಧನ ಧಮ್ಮವನ್ನ ಪಾಲನೆ ಮಾಡಿ ಅಂತ ಹೇಳ್ತಾ ಇದ್ದೀನಿ, ಯಾಕಂದ್ರೆ it is a scientific in the globe. Buddhism is the scientific religion. United Nations mission ನ ಚಾರ್ಟರ್ ನಲ್ಲಿ, ಸನ್ನದ್ದಿನಲ್ಲಿ ದಾಖಲಾಗಿದೆ. Rather than the Islam, rather than the Christianity, Jainism, Hinduism, whatever the ism, Buddhism is the scientific religion. ಸತ್ಯವನ್ನ ಸತ್ಯ ಅಂತ ಒಪ್ಪಿಕೋ, ಸುಳ್ಳನ್ನ ಸುಳ್ಳು ಅಂತ ಒಪ್ಪಿಕೋ. Don't mix each other. ಸತ್ಯ ಸುಳ್ಳನ್ನ ಬೆರೆಸಿ ಹೇಳಬೇಡ ಅಂತ ಹೇಳ್ತಾರೆ ಬುದ್ಧ. ಅದಕ್ಕಾಗಿಯೇ ಜಗತ್ತಿನ ಸರ್ವಶ್ರೇಷ್ಠ ಧಮ್ಮಗಳಲ್ಲಿ ಬುದ್ಧ ಧಮ್ಮ ಮೊದಲನೇ ಸ್ಥಾನದಲ್ಲಿ ಇದೆ. ಅದನ್ನ ಒಪ್ಕೊಳ್ಳಿ ಅಂತ ಹೇಳಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಮಗೆ. Rather than the riddles of the Hinduism, ಒಗಟುಗಳನ್ನು ಒಪ್ಪಬೇಡಿ ಅಂತ ಹೇಳಿದ್ರು. ಅರೆ ಸ್ವಾಮಿ, ಯಾರೋ ತಾಯಂದಿರು ಬೇಜಾರಾಗ್ಬೇಡಿ, ಹೆಚ್ಚು ಮಹಿಳೆಯರಿದ್ದೀರಿ. ಯಾರಾದ್ರೂ ಇವತ್ತಿನ ಕಾಲದಲ್ಲಿ ಮೂರ್ ಗಂಡು ಮಕ್ಕಳೆತ್ತು ಒಂದ್ ಹೆಣ್ ತಂದ್ಬಿಟ್ಟು ಮಕ್ಕ ಮಕ್ಕಳ ಏನೆಲ್ಲ ಹಂಚ್ಕೊಳಪ್ಪ ಇವಳು ಒಬ್ಬಳ ಅಂತ ಹೇಳಿದ್ರೆ ನೀವು ಒಪ್ತೀರೇನ್ರಿ? ಒಪ್ತೀರಾ ಹೇಳಿ? ನೀವು ಒಪ್ಪಲ್ಲ, ನನಗೆ ಗೊತ್ತು, ಯಾರಿಗೂ ಇಷ್ಟ ಆಗಲ್ಲ ಅದು. ಇದು ನಮ್ಮ ಮಹಾಕಾವ್ಯ ಅಂತ ಹೇಳ್ತಾರೆ. ಈ ನಾಟಕಗಳನ್ನ ಮಾಡಿ ಊರಲ್ಲಿ ಅಂತ ಹೇಳ್ತಾರೆ. ಮಹಾಭಾರತ ನಾಟಕ ಇವತ್ತು ಕಂಡ್ಲಂದ್ರೆ ಇಡೀ ರಾತ್ರಿ ಬೆಳಗಾಲ ನೋಡೋದು ಇವರೆಲ್ಲ ಕೂತ್ಕೊಂಡು. ಸೀತೆ ಪವಿತ್ರ ಪಾವನಳು, ಮರ್ಯಾದಾ ರಾಮ, ಪುರುಷೋತ್ತಮ ರಾಮ, ಎಲ್ಲವನ್ನು ಒಪ್ಕೊಳ್ಳಿ. ಆದ್ರೆ ರಾಮನ್ನ ಇವತ್ತು ದೇವರು ಅಂತೇಳಿ ಗುಡಿ ಗುಂಡಾರಗಳನ್ನ ಕಟ್ಟಿಸಿ ಪೂಜೆ ಮಾಡ್ತಕ್ಕಂಥ ಜನ, ನಾವು ಸ್ವಲ್ಪ ವಿಮರ್ಶಾತ್ಮಕವಾಗಿ ಯೋಚನೆ ಮಾಡಬೇಕು. ದೇವರಿಗೆ ತನ್ನ ಹಿಂದೆ ಏನ್ ನಡೆಯುತ್ತೆ ಅಂತ ಗೊತ್ತಿಲ್ಲ ರಾಮನಿಗೆ. ತನ್ನ ಹೆಂಡತಿಯನ್ನೇ ಕಾಡುಗಟ್ತಾನೆ, ಪ್ರೆಗ್ನೆನ್ಸಿ ಆದ ಹೆಂಡತಿಯನ್ನೇ ಕಾಡಿಗೆ ಅಂಟ್ತಾನೆ. ನಾವ್ ಹೇಳೋದು ರಾಮನ್ ತರ ಮಕ್ಕಳ ಇರ್ಲಿ, ಗಂಡ ಇರ್ಲಿ ಅಂತ ಹೇಳೋದು. ಇಂಥದ್ದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಿಡಲ್ಸ್ ಆಫ್ ಹಿಂದೂಯಿಸಮ್ ಅಲ್ಲಿ ಬರ್ದಿದ್ದಾರೆ. ಅಲ್ಲಿದಾವೆ, ಯಾರ್ದೋ ಕೈಯಲ್ಲಿ ಸಿಕ್ಕಿರ್ಬೇಕು ಅದು. ಅದ್ರಲ್ಲಿ ಒಂದು ಇಪ್ಪತ್ನಾಲ್ಕು ವಾಲ್ಯೂಮ್ಗಳಿವೆ ಇವು, ಅದ್ರಲ್ಲಿ ಒಂದರಲ್ಲೇ ಅದು ಇದೆ. ಇದನ್ನ ನೀವು ಒಪ್ಪಬೇಡಿ. ಈ ಹಿಂದೂ ಧರ್ಮ ಇಂಥ ಒಗಟುಗಳನ್ನ ಹೇಳಿ ಐದು ಸಾವಿರ ವರ್ಷಗಳಿಂದ ನಿಮ್ಮನ್ನ ಗುಲಾಮಗಿರಿಗೆ ತಳ್ಳಿದೆ, ಜೀತ್ಗಾರನಾಗಿ ಮಾಡಿದೆ. ನಿಮ್ಮ ಆಸ್ತಿ ಹಕ್ಕುಗಳನ್ನ ಕಸ್ಕೊಂಡಿದ್ದಾರೆ ಜಾತಿ ಹೆಸರಿನಲ್ಲಿ. ಪುಷ್ಯಶೃಂಗ ಮಿತ್ರ ಬರೆದಂತ ಕ್ರಿಸ್ತ ಪೂರ್ವದಲ್ಲಿ ಆರು ಸಾವಿರ ಜಾತಿಗಳಾಗಿ ಮನುಷ್ಯತ್ವವನ್ನು ಒಡೆದು ಓಳು ಮಾಡಿದ್ದಾನೆ. ಬುದ್ಧ ಧಮ್ಮವನ್ನ ನಾಶ ಮಾಡಿದ್ದಾನೆ. ಒಬ್ಬ ಬೌದ್ಧ ಬಿಕ್ಕುವಿನ ತಲೆಯನ್ನ ಕಡಿದು ತಂದ್ರೆ ನೂರು ಚಿನ್ನದ ವರಹಗಳನ್ನ ಕೊಡ್ತೀನಿ ಅಂತೇಳಿ ಘೋಷಣೆ ಮಾಡಿದ್ದಾನೆ ಈ ಬ್ರಾಹ್ಮಣ. ಬುದ್ಧ ಬಿಕ್ಕು ಏನು ಅನ್ಯಾಯ ಮಾಡಿದ? ಬುದ್ಧ ಬಿಕ್ಕು ಯಾರ ಮನೆಯನ್ನ ನಾಶ ಮಾಡಿದ? ಸತ್ಯ, ಧರ್ಮ, ನೀತಿ, ನ್ಯಾಯಕ್ಕಾಗಿ ಏಕಾಂಗಿಯಾಗಿ ನಿಮಗೆ ಕಣ್ಣೀರ್ ಬರಬೇಕು ತಾಯಂದರೆ, ಸಹೋದರರೇ. ಇಪ್ಪತ್ತೊಂಬತ್ತು ವರ್ಷದ ಸಿದ್ಧಾರ್ಥ, ಇಪ್ಪತ್ತೇಳು ವರ್ಷದ ಯಶೋಧರೆ, ಅವರಿಗೆ ಒಂದು ವರ್ಷದ ಮಗು ರಾಹುಲ. ರೋಹಿಣಿ ನದಿಯ ನೀರಿನ ವಿವಾದಕ್ಕಾಗಿ ರಾಜ್ಯವನ್ನ ತೊರೆದು ಆಭರಣಗಳನ್ನ, ಬಟ್ಟೆಗಳನ್ನ ಕಳಚಿ ಸಾರಥಿ ಚೆನ್ನನ ಜೊತೆ ಕುದುರೆ ಕಂತಕ ಅದನ್ನ ಏರಿ ಕಾಡಿಗೆ ಹೋಗ್ತಾರೆ. ಆ ಸನ್ನಿವೇಶವನ್ನ ನೀವೇನಾದ್ರೂ ನಿಮ್ಮ ಕಣ್ಮುಂದೆ ತಂದ್ರೆ ಅಥವಾ ನಿಮ್ಮೂರಲ್ಲಿ ಇಂಥ ನಾಟಕವನ್ನ ಮಾಡಿದ್ರೆ ನಿಮಗೆ ದುಃಖದ ಕಟ್ಟೆ ಒಡೆದೋಗುತ್ತೆ ಕಣ್ಣುಗಳಲ್ಲಿ. ಅಂತ ಸಿದ್ಧಾರ್ಥ ಆರು ವರ್ಷಗಳ ಕಾಲ ಕಠಿಣ ತಪಸ್ಸನ್ನ ಮಾಡಿ ಸಿದ್ಧಿಯನ್ನ ಮಾಡಿ ನೆರಂಜಾ ನದಿ ಅಂತ ಹೇಳಿ ಬಿಹಾರ್ಲಿ, ನಾನು ಅದು ಸೆಪ್ಟೆಂಬರ್ ತಿಂಗಳಲ್ಲಿ ಹೋಗಿ ಬಂದೆ ಅಲ್ಲಿಗೆ. ಲೋಕ ಕಲ್ಯಾಣಕ್ಕಾಗಿ ತನ್ನನ್ನೇ ತಾನು ಸಮರ್ಪಿಸಿಕೊಂಡು ಎಲ್ಲವನ್ನ, ರಾಜಕುಮಾರ ಎಲ್ಲವನ್ನ ಕಳಚಿ ಬಿಸಾಕಿ ನಲವತ್ತೈದು ವರ್ಷಗಳ ಕಾಲ ಬರಿಗಾಲಲ್ಲೇ ತಿರುಗಿ ದೇಶ ವಿದೇಶಗಳು ಅರವತ್ತೈದು ರಾಷ್ಟ್ರಗಳಲ್ಲಿ ಬೌದ್ಧತ್ವ ಇರುವ ಕಾರಣಗಳಿಗಾಗಿ ಜಪಾನಿಗರು ಈ ದೇಶದಲ್ಲಿ ಬಂದು ದುಡ್ಡು ಹಾಕ್ತಾ ಇದ್ದಾರೆ, ಚೀನಾದವರು ಈ ದೇಶದಲ್ಲಿ ಬಂದು ದುಡ್ಡು ಹಾಕ್ತಾ ಇದ್ದಾರೆ. ಬುದ್ಧ ಹುಟ್ಟಿದ ನಾಡಿನಲ್ಲಿ ಬುದ್ಧ ಧರ್ಮ ಪ್ರತಿಷ್ಠಾಪನೆಯಾಗ್ಲಿ ಅಂತ ಹೇಳಿ ಆ ದೇಶದವ್ರು ಹೇಳ್ತಾ ಇದ್ದಾರೆ. ಆದ್ರೆ ನಿಮ್ಮಲ್ಲಿರೋ ಬ್ರಾಹ್ಮಣರು ಮೇಲ್ಜಾತಿಯವ್ರು ಏನ್ ಹೇಳ್ತಾರೆ? ಏ ಇಲ್ಲ ಇಲ್ಲ ಕಬ್ಬ ಬುತ್ತಿ ಕಟ್ಕೊಂಡು ಈಗೇನು ಸಿದ್ದರಾಮಯ್ಯ ಫ್ರೀ ಬಸ್ ಬೇರೆ ಮಾಡ್ಬಿಟ್ಟವನೆ, ಕೇಳ್ಬೇಕಾ ತಾಯಿ ಧರ್ಮಸ್ಥಳದಲ್ಲಿ ಆ ಕಿಟಕಿ ಮೇಲೆ ಹತ್ತದೇನು, ಬಾಗಿಲಿಗೆ ಮುರಿದಾಕಿ ಇಳಿಯೋದೇನು? ಅಯ್ಯಪ್ಪನಿಗೆ ಯಾರೂ ಕರೀದಿದ್ರುವೆ. ನಿನ್ನೆ ಒಂದು ಘಟನೆ ನಾನು ಮೈಸೂರಿನಲ್ಲಿದ್ದೆ. ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಒಂದು ಹೋಬಳಿಯ ಜನ ಅಂಬೇಡ್ಕರ್ ಹೋಬಳಿ ಮಟ್ಟದ ಅಂಬೇಡ್ಕರ್ ಸಮುದಾಯ ಭವನ, ನೀವು ಯುವಕರು ಅರ್ಥ ಮಾಡ್ಕೋಬೇಕು, ಕಟ್ಟಿದ್ದಾರೆ. ನಾನು ಕೂಡ ಅವತ್ತಿನ ಎಂ ಪಿ ಎಂ ಎಲ್ ಎಗಳಿಗೆ ದುಡ್ಡು ಹಾಕ್ಸಿದೆ, ಒಂದು ಎರಡು ಕೋಟಿ ರೂಪಾಯಿದಷ್ಟು. ಒಂದು ಗಲಾಟೆ ವಿಚಾರ ತೆಗೆದುಕೊಂಡು ನನ್ನ ಹತ್ರ ನಿನ್ನೆ ಬಂದ್ರು. ಏನ್ ಗಲಾಟೆ ಅಂದ್ರೆ, ಅಯ್ಯಪ್ಪನಿಗೆ ನಾವು ಒಂದು ತಿಂಗಳ ಕಾಲ ಈ ಅಂಬೇಡ್ಕರ್ ಭವನ ಬಿಟ್ಕೊಟ್ಬಿಡ್ಬೇಕು. ಯಾಕೆ ಬಿಡ್ಬೇಕಂದ್ರೆ ಅಯ್ಯಪ್ಪಂದು ಇಡೀ ರಾತ್ರಿ ನಾವು ಭಜನೆ ಮಾಡ್ಬೇಕು ಅಲ್ಲಿ ಅಂತ. ಕೆಲವು ಜನ ಏನ್ ಹೇಳೋದು, ಅಂಬೇಡ್ಕರ್ ಹೆಸರಲ್ಲಿ ಇದನ್ನೆಲ್ಲ ಮಾಡಕ್ಕೆ ನಾವು ಬಿಟ್ಕೊಡಲ್ಲ ಅಂತ ಹೇಳಿ. ಯೋಚನೆ ಮಾಡಿ, ನೀವು ಭಜನೆ ಮಾಡ್ಕೊಂಡಿರ್ಬೇಕಾ, ಬೌದ್ಧತ್ವದ ದಾರಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ದಾರಿಯಲ್ಲಿ ನಡಿಬೇಕಾ? ನಿರ್ಧಾರ ನೀವೇ ಮಾಡಿ. ಇಂಥ ವಿಕೃತಿಯ ಮನಸ್ಸಿನ ಯುವಕ ಯುವತಿಯರು ಹಳ್ಳಿಗಳಲ್ಲಿ ಉಟ್ಕೊಂಡಿದ್ದಾರೆ. ಅದರಿಂದ ಹಳ್ಳಿಗಳು ಉದ್ಧಾರ ಆಗಲ್ಲ, ಹಳ್ಳಿಗಳು ಸಾಯ್ತಾ ಇದೆ.
ಜನಸಂಖ್ಯೆ ದುಪ್ಪಟ್ಟಾಗಿದೆ, ಸರ್ಕಾರಿ ಸೌಲಭ್ಯಗಳು ಕುಂಠಿತ ಆಗಿದೆ, ವೈಯಕ್ತಿಕವಾಗಿ ಬದುಕಲಿಕ್ಕೆ ಇವರಿಗೆ ಸಾಧ್ಯ ಶಕ್ತಿ ಬರಲೇ ಇಲ್ಲ ಸಮುದಾಯಗಳಿಗೆ. ಏನ್ ಮಾಡ್ಬೇಕು? ಏನೂ ಮಾಡಬೇಡ. ಬಾಬಾ ಸಾಹೇಬ್ ಬರೆದು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ಇಲ್ಲೇ ನೀವು ಇಟ್ಕೋಬೇಕು. ಬಾಬಾ ಸಾಹೇಬ್ರು ಇಟ್ಕೊಳ್ಳಿ, ನಾವು ನಾವು ಬರೀ ಮೊಬೈಲ್ ನೋಡ್ಕೊಂಡು ಕೂತ್ಕೊಳ್ತೀವಿ ಅಂತ ಅಲ್ಲಿ ಕೂತ್ಕಾಡ್ತಾವಲ್ಲ, ಹಂಗಾಡ್ಬಾರ್ದು. ಆ ಸಂವಿಧಾನ ಪುಸ್ತಕವನ್ನ ತೆಗೆದು ನೋಡ್ಬೇಕು. ಆರ್ಟಿಕಲ್ ಒಂದರಿಂದ ಮುನ್ನೂರ ತೊಂಬತ್ತೈದರವರೆಗೆ ಏನ್ ಬರ್ದವ್ರಲ್ಲ ಅಂತ ಹೊಸಿ ಕೂತ್ಕೊಂಡು ಹತ್ತು ಜನ ಕೂತ್ಕೊಂಡು ಯುವಕರು ಯೋಚನೆ ಮಾಡ್ಬೇಕು. ನೀವೇ ಹಳ್ಳಿ ಪಕ್ಕದ ಹಳ್ಳಿಗಳಿಗೆ ಅಭಿಯಾನ ಮಾಡ್ಬೇಕು.